ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ಹಾಗೂ ಎಲ್ಲ ಹೆಂಗಿದ್ರ, ಚೆನ್ನಾಗಿದ್ರ ಅಂದ್ಕೊಳ್ತಾನೆ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಿಮ್ಗೆಲ್ರಿಗೂ ಗೊತ್ತಿದೆ ವಿಚಾರ. ಕೊಲ್ಪದ ಬೈಲಿನಲ್ಲಿ ಒಂದು ದೆವ್ವದ ಕಾಟ ಇದೆ, ಇಲ್ಲಿ ಅಲ್ಲಿ ಏನೋ ಒಂದು ಏನೋ ಆಗ್ತಾ ಇದೆ, ಒಂದು ಫುಲ್ ಒಂದು ವೈರಲ್ ಆಯಿತು, ಇಡೀ ಯೂಟ್ಯೂಬಲ್ಲಿ ವೈರಲ್ ಆಯಿತು, ಮತ್ತು ಸೋಷಿಯಲ್ ಮೀಡಿಯಾದಲ್ಲೂ ವೈರಲ್ ಆಯಿತು, ಮತ್ತು ಸ್ಯಾಟಲೈಟ್ ಟಿವಿಯಲ್ಲೂ ವೈರಲ್ ಮಾಡ್ತು. ಅಂಥ ವಿಚಾರ ಏನಪ್ಪ ಅಂತ ನಾನು ಗೆಸ್ ಮಾಡ್ತಾಯಿದ್ದೆ. ನಾನು ಫಸ್ಟಿಗೆ ಹೋಗಿಲ್ಲ, ನಾನು ಸೆಕೆಂಡ್ ಡೇ ಅಲ್ಲಿ ಹೋಗಿ ನಾನು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದೆ. ಒಂದು 5 ಡೇಸ್ ಹೋಗಿದ್ದೆ. ಅದ್ರ ಬಗ್ಗೆ ನಾನು ಹೇಳ್ತೇನೆ, ಡೀಟೇಲ್ ವಿಚಾರ ಹೇಳ್ತೇನೆ ಅದ್ರ ಬಗ್ಗೆ ಏನೆಲ್ಲ ಆಯ್ತು ಅಂತ. ಇದು ನಂದು ಲಾಸ್ಟ್ ವೀಡಿಯೋಸ್, ಇನ್ನು ಇನ್ವೆಸ್ಟಿಗೇಷನ್ ಇವತ್ತು ಲಾಸ್ಟ್ ಮಾಡ್ತಾಯಿದ್ದೇನೆ ನಾನು. ಅದರಿಂದ ಬ್ಯಾಕ್ ಬರ್ತಾಯಿದ್ದೀನಿ. ಎಲ್ಲ ನನಗೆ ಇನ್ವೆಸ್ಟಿಗೇಷನ್ ಮುಖಾಂತರ ಸಿಕ್ತು, ಏನೇನು ಕಾರಣ ಇದೆ ಎಲ್ಲ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮತ್ತು ಇವತ್ತು ಬಂದುಬಿಟ್ಟು ನಾನು ಒಬ್ರಿಗೆ ಲೈನು ಹಾಕೊಳ್ತೇನೆ. ಇವಾಗ ಅವ್ರು ಕಾಲ್ ಹಾಕ್ತೇನೆ, ಅವ್ರ ಹತ್ರ ಒಂದು ಮಾತಾಡ್ತೇನೆ, ಒಂದು ವಸ್ತು ಪ್ರಕಾರ ಬಗ್ಗೆ ಏನಾಗಿದೆ ಅಂತ ಮಾತಾಡ್ತೇನೆ. ಅಲ್ಲೇ ನಾನು 3 ದಿವಸ ಹೋಗಿ ಅಲ್ಲಿ ಸ್ಟೇ ಆಗಿದ್ದೆ. ಯಾವ ಥರ ಅಂದರೆ, ಬೆಳಗ್ಗೆ 6 ಗಂಟೆ, ಅವ್ರಿಗೆ ಸಂಜೆ 6 ಗಂಟೆಯಿಂದ ಒಂದು 10 ಗಂಟೆ ತನಕ ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದೆ, ಕತ್ತಿ ಹಿಡಿತಾ ಇದೆ, ಒಂದು ವಿಕೃತವಾಗಿ ಒಂದು ಫೋಟೋ ಮುಖ ಬರ್ತಾ ಇದೆ. ಒಂದು ಫೋಟೋ ಅವ್ರ ಚಿಕ್ಕ ಮಗಳು ಏನು ಮಾಡ್ತಾಳೆ, ಒಂದು ಫೋಟೋನ ಕ್ಲಿಕ್ ಮಾಡ್ತಾಳೆ. ಆ ಫೋಟೋ ರೂಮಲ್ಲಿ ಒಂದು ಮಂಚದ ಒಂದು ಸೈಡಲ್ಲಿ ಅವರು ಗಾಡ್ರೇಜಲ್ಲಿ ಇಡ್ತಾರಲ್ವ, ಅದೇ ಸೈಡಲ್ಲಿ ಒಂದು ಫೋಟೋ ಕ್ಲಿಕ್ ಮಾಡ್ತಾರೆ. ಅದು ನಿಮ್ಮದು ಮಂಚದ ಕೆಳಗಡೆ ಏನೋ ಸೌಂಡ್ ಬರುತ್ತಾ ಅಂತ ಇವ್ಳು ನೋಡ್ತಾಳೆ. ನೋಡಿದಾಗ ಒಂದು ವೈಟಾಗಿ ಕಾಣಿಸ್ತಾ ಅಂತೆ. ಆ ವೈಟಾಗಿ ಕಾಣಿಸಿದ ತಕ್ಷಣವೇ ಇವಳು ಅಕ್ಕನ ಕರೀತಾಳೆ. ಅಕ್ಕನ ಕರೀದಾಗ ಅವಳು ಕರೆಂಟ್ ಹೋಗುತ್ತೆ. ಕರೆಂಟ್ ಹೋಗಿದಾಗ ಇವಳು ಫೋಟೋ ಕ್ಲಿಕ್ ಮಾಡ್ತಾಳೆ. ಈ ಥರ ಒಂದು ಅವಳು ಹೇಳ್ತಾಳೆ. ಅದು ಸೋಷಿಯಲ್ ಮೀಡ್ಯಾದಲ್ಲಿ ಫುಲ್ ವೈರಲ್ ಆಯಿತು. ಆದಮೇಲೆ ಎಲ್ಲರೂ ನ್ಯೂಸ್ ಅವರು, ಮೀಡಿಯಾದವರೆಲ್ಲ ಮನೆಗೆ ಹೋಗ್ತಾರೆ, ಅಲ್ಲಿ ಬೈಟ್ಸ್ ತಗೊಳ್ತಾರೆ, ತುಂಬ ಜನರ ಹತ್ರ ಮಾತಾಡ್ತಾರೆ, ಅಕ್ಕಪಕ್ಕದವ್ರ ಜೊತೆ ಮಾತಾಡ್ತಾರೆ. ಅಲ್ಲಿ ಏನಿದೆ, ಒಂದು ಬೇರೆಯವ್ರಿಗೂ ಆ ಥರ ಒಂದು ಸಮಸ್ಯೆ ಆಗ್ತಾ ಇದೆಯಾ, ಎಲ್ಲ ಅವ್ರ ಮನೆಗೆ ಮಾತ್ರನಾ, ತುಂಬ ತುಂಬ ಇದು ಮಾಡ್ತಾರೆ. ಅದೆಲ್ಲ ನೋಡಿದಾಗ ನಂಗೆ ಶಾಕ್ ಆಯಿತು, ಏನಿದು ಏನಿದು ಅಂತ. ನನಗೊಂದು ಆ ಪ್ರಾಜೆಕ್ಟ್ ಬಗ್ಗೆ ಒಂದು ಸಿಕ್ತು, ಏನಕ್ಕೆ ಒಂದು ಇಂಟ್ರೆಸ್ಟ್ ಸಿಕ್ತು, ನಾನು ಹಿಡಿಬೇಕು, ಇದು ಏನು ಪ್ರಾಜೆಕ್ಟ್ ಅಂತ ನೋಡ್ಕೊಳ್ಳುವಾಗ ನನಗೆ ಅದರಲ್ಲಿ ಏನೂ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ ಅದರಿಂದ. ಮತ್ತು ಆದಮೇಲಿಂದ ಇದು ಮೀಡಿಯಾಕ್ಕೆ ಯಾವ ಯಾವ ಥರ ಬಂತು ಅಂತ ಎಲ್ಲ ಅಲ್ಲಿ ಮನೇಲಿ ಆಗ್ತಾ ಇರುವಂಥ ಒಂದು ಪ್ರಾಬ್ಲಮ್ಸ್ ಒಬ್ಬರಿಗೆ ಇವರು ಕಾಲ್ ಮಾಡಿ ಹೇಳ್ತಾರೆ ಈ ಥರ ಸಮಸ್ಯೆ ಇದೆ ಅಂತ. ಅವ್ರೇನು ಮಾಡ್ತಾರೆ, ಚಾನಲ್ ಕೊಡ್ತಾರೆ ಒಬ್ಬರು. ಆ ಚಾನಲ್ ಕೊಟ್ಟು ಅವರು ಬಂದು ಅದನ್ನು ಒಂದು ಮಾತುಕತೆ ಮಾಡ್ತಾರೆ. ಅಲ್ಲಿ ಮಾತುಕತೆ ಮಾಡಿ ಅದನ್ನು ಒಂದು ಚಾನಲ್ ಮುಖಾಂತರ ಅವರು ಸಬ್ಮಿಟ್ ಮಾಡ್ತಾರೆ. ಅದರಿಂದ ಇಡೀ ಸೋಷಿಯಲ್ ಮೀಡಿಯಾಕ್ಕೆ ಒಂದು ಇದಾಗುತ್ತೆ. ಅವರು ಒಂದು ಬೈಟ್ಸ್ ಕೊಡ್ತಾರೆ. ಯಾವ ಥರ ಇವತ್ತು 2 ಡೇಸ್ ಆಯಿತು ಒಂದು ಬೈಟ್ಸ್ ಕೊಟ್ಟು. ಯಾವ ಥರ ಹೇಳ್ತಾರೆ ಗೊತ್ತಾ? ನಮ್ಮ ಮನೆಯ ನ್ಯೂಸ್ ಅವರು ಬರಬೇಡಿ, ಯೂಟ್ಯೂಬ್ ಚಾನಲ್ ಅವರು ಬರಬೇಡಿ, ಯಾರು ನಮ್ಮ ಹತ್ರ ಬಂದರೆ ನಾವು ಕಂಪ್ಲೇಂಟ್ ಮಾಡ್ತೇವೆ ಅಂತ ಹೇಳಿದರು. ಅದು ತುಂಬ ವೈರಲ್ ಆಗ್ತಾಯಿತ್ತು. ಅದು ಒಂದು ಪಾಯಿಂಟ್. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಅಲ್ಲಿ ಒಂದು ಪ್ರಚಾರ ಬಂತು. ಯಾವ ಥರ ಅಂದರೆ, ಹುಲಿಕಲ್ ನಟರಾಜ್ ಅವರು ಬರ್ತಾ ಇದ್ದಾರೆ. ನಾನು ಅವ್ರ ಮನೆಗೆ ಹೋದೆ. ಹೋದಾಗ ಅವರ ಅಮ್ಮನ ಹತ್ರ ಅವರು ಬೀಡಿ ಕಟ್ತಾಯಿದ್ರು. ಬೀಡಿ ಕಟ್ಟಿದಾಗ ಅವ್ರ ಹತ್ರ ಹೋದೆ. ನಾನು ಹೇಳ್ದೆ, ನಾನು ಚಾನೆಲಿಂದ ಬಂದಿದ್ದೇನೆ, ಈ ಥರ ಇದೆ ವಿಷಯ ಅಂತ ಹೇಳ್ದೆ. ಅವ್ರು ಏನು ಹೇಳಿದ್ರು ಗೊತ್ತಾ? ನ್ಯೂಸ್ ಅವ್ರಿಗೆ ಮಾತ್ರ ನಾನು ಏನು ಹೇಳಲ್ಲ ಅಂದರು. ಹಾಗೆ ನಾನು ಹೇಳ್ದೆ, ನಾನು ನ್ಯೂಸ್ ಅವರೇ, ಆದರೂ ನಾನು ಕ್ಯಾಮ್ರಾ ಏನು ತಂದಿಲ್ಲ, ನಿಮ್ಮ ನ್ಯೂಸ್ ಮಾಡೋಕ್ಕೂ ನಾನು ಬಂದಿಲ್ಲ, ನಿಮ್ಮ ಒಂದು ವೈಯಕ್ತಿಕ ವಿಚಾರನ ನಾನು ಮಾತಾಡೋಕ್ಕೆ ಬಂದೀನಿ ಹೊರತು ನಾನು ನ್ಯೂಸ್ಗೆ ಹಾಕಕ್ಕೆ ಬಂದಿಲ್ಲ, ಇಲ್ಲಿ ಮಾತಾಡೋಕ್ಕೆ ಬಂದಿಲ್ಲ ಅಂತ ಹೇಳ್ತೀನಿ. ಅಲ್ಲಿ ನೀವು ತಿಳ್ಕೊಳ್ಳಿ, ಓಕೆನಾ? ಆದಮೇಲೆ ಅವರು ಏನು ಮಾಡ್ತಾರೆ ಗೊತ್ತಾ? ಅದ್ರ ಬಗ್ಗೆ ನಾನು ಒಂದು ಕೇಳ್ತೀನಿ, ಯಾವ ಥರ ಆಯಿತು, ಏನಾಯಿತು, ಅಲ್ಲಿ ಏನು ಘಟನೆ ಆಗ್ತಾಯಿದೆ, ಎಷ್ಟು ತಿಂಗಳಿಂದ ಆಗ್ತಾಯಿದೆ ಎಲ್ಲ ಕೇಳ್ತೀನಿ. ಅವರು ಹೇಳ್ತಾರೆ, ಎಕ್ಸಾಂಪಲಾಗಿ ಒಂದು 3 ತಿಂಗಳಿಂದ ಸ್ಟಾರ್ಟ್ ಆಗಿದೆ, 3 ತಿಂಗಳಿಂದ ಸ್ಟಾರ್ಟ್ ಆಗಿದೆ ಈ ಥರ ಘಟನೆ. ಆ 3 ತಿಂಗಳಿಂದ ಅವ್ರ ಮನೆಯಲ್ಲಿ ಬಟ್ಟೆಗಳು ಬೆಂಕಿ ಹಾಕೋದು, ಇಲ್ಲ ಅವ್ರ ಚಿನ್ನಾಭರಣ ಕಳವು ಮಾಡೋದು, ಇದು ಮಾಯ ಮಾಡೋದು, ಇಲ್ಲ ಅವ್ರ ಮೊಬೈಲ್ ಮಾಯ ಆಗೋದು, ಈ ಥರ ಎಲ್ಲ ಒಂದು ಇದಾಗುತ್ತೆ ಎಲ್ರಿಗೂ ಒಂದು. ಆದರೂ ಹುಲಿಕಲ್ ನಟರಾಜ್ ಅವರು ಅವ್ರನ್ನ ಸಂಪರ್ಕಿಸ್ತಾರೆ, ಮಾತಾಡ್ತಾರೆ ಅವ್ರ ಜೊತೆ. ನಾನು ಅವ್ರ ಮನೆಗೆ ಹೋದಾಗ ಅವ್ರು ಹೇಳ್ತಾರೆ, ಹುಲಿಕಲ್ ನಟರಾಜ್ ಅವರು ಮನೆಗೆ ಬರ್ತಾ ಇದ್ದಾರೆ, ಇಲ್ಲಿ ಸಮಸ್ಯೆ ಎಲ್ಲ ಬಗೆಹರಿದಿದೆ, ಅವರಿಗೆ ಕಾಲ್ ಮಾಡಿ ಹೇಳ್ಬೇಕು, ಬರಬೇಡಿ ಅಂತ ಹೇಳ್ಬೇಕಂತ ಹೇಳ್ತಾಯಿದ್ರು. ಅದಕ್ಕೆ ನಾನೇನು ಮಾಡ್ತೇನೆ ಗೊತ್ತಾ? ಹುಲಿಕಲ್ ನಟರಾಜ್ ಸರ್ ಅವ್ರಿಗೆ ಸಂಪರ್ಕ ಮಾಡ್ತೇನೆ, ಮಾಡಿ ಅವರಿಗೆ ಕರೆ ಮಾಡ್ತೇನೆ. ಆ ಕರೆನೂ ನನ್ನ ಹತ್ರ ಇದೆ, ರೆಕಾರ್ಡ್ಸ್ ಇದೆ, ನಾನು ಮಾತಾಡಿದ್ದು. ಹುಲಿಕಲ್ ನಟರಾಜ್ ಸರ್ ಹತ್ರ ಮಾತಾಡಿದ್ದು ವಿಡಿಯೋ ಆಡಿಯೋ ಇದೆ. ಅಲ್ಲಿ ಏನೆಲ್ಲ ಆಗಿದೆ ಅಂತ ಅಪ್ಡೇಟ್ ಕೊಟ್ಟಿದ್ದೆ ನಾನೇ ಹುಲಿಕಲ್ ನಟರಾಜ್ ಸರ್ಗೆ. ಪ್ರತಿಯೊಂದನ್ನು ಅಲ್ಲಿ ಫಸ್ಟಿಂದನೂ ಎಂಡ್ ತನಕನೂ ನಾನೇ ಅಲ್ಲಿ ಏನೆಲ್ಲ ಆಗ್ತಾಯಿದೆ ಅಂತೆಲ್ಲ ನಾನೇ ಅಪ್ಡೇಟ್ ಕೊಟ್ಟಿರೋದು. ಅದ್ರ ಬಗ್ಗೆ ಇನ್ನೂ ತುಂಬ ಮಾತಾಡೋಕ್ಕಿದೆ, ತುಂಬ ತುಂಬ ಒಂದು ವೀಡಿಯೋಸ್ ಇದೆ ಮಾತಾಡೋಕ್ಕೆ. ಬಟ್ ಈ ವಿಡಿಯೋ ಒಂದು ವೀಡಿಯೋ ಅಂತ ನಾನು ಕ್ಲೋಸ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬೇರೆ ಯಾವುದೂ ಒಂದು ವೀಡಿಯೋ ಮಾಡಿಲ್ಲ, ಇದರಲ್ಲೇ ಒಂದು ವೀಡಿಯೋ ಮಾಡ್ತೀನಿ ನಾನು, ಓಕೆನಾ? ಆದಮೇಲೆ ಹುಲಿಕಲ್ ನಟರಾಜ್ ಸರ್ ನನ್ನ ಜೊತೆ ಮಾತಾಡ್ತಾರೆ, ಅಲ್ಲಿ ಏನೆಲ್ಲ ಆಗ್ತಾಯಿದೆ ಏನಂತ ಕೇಳಿದರು, ಅಕ್ಕಪಕ್ಕದ ಅವ್ರ ಜೊತೆ ಮಾತಾಡಿ ಅಂತ ಹೇಳಿದರು, ತುಂಬ ಹೇಳಿದರು. ನಾನು ಮಾತಾಡಿದೆ, ಎಲ್ಲ ಮಾಡಿದೆ. ಎಲ್ಲ ಮಾತಾಡಿದ ಮೇಲೆ ಅಲ್ಲಿ ನನಗೆ ಏನೂ ಸಿಕ್ಕಿಲ್ಲ, is 0.0.
ಎಲ್ಲ ಝೀರೋನೇ ಅಲ್ಲಿ, ಏನೂ ನನಗೆ ಸಿಕ್ಕಿಲ್ಲ. ಆದರೂ ಸಂಶೋಧನೆ ಮಾಡಿದೆ, ಸೈನ್ಸ್ ಮಾಡಿದೆ, ಎಲ್ಲ ಮಾಡಿದೆ. ಯಾವ ರೂಟಲ್ಲಿ ಬಂದ್ರೂ ಅಲ್ಲಿ ಝೀರೋನೇ. ಹುಲಿಕಲ್ ನಟರಾಜ್ ಸರ್ ಏನಕ್ಕೆ ಬರಬಾರ್ದು, ಏನಕ್ಕೆ ಬರಬಾರ್ದು, ಅದೊಂದು ಡೌಟ್ ಆಯಿತು. ಆದಮೇಲೆ ತುಂಬ ಡೌಟ್ಸ್ ಸ್ಟಾರ್ಟ್ ಆಯಿತು. ಈ ಅಲ್ಲಿ ಬಟ್ಟೆಗೆ ಬೆಂಕಿ ಆಗುತ್ತಲ್ವಾ, ಅಲ್ಲಿ ಒಂದು ಮ್ಯಾಚ್ ಬಾಕ್ಸ್ ಇರುತ್ತೆ ಅಂತೆ, ಬೆಂಕಿಪಟ್ಟಣ. ಅದು ಯಾವ ಥರ ಬಂತು ಅಂತ ಅವ್ರ ಹತ್ರ ಕೇಳಿದೆ, ಕ್ವಶನ್ ಮಾಡಿದೆ. ಅವರು ಕ್ವಶನ್ ಮಾಡಿದಾಗ ಅವರು ಏನು ಹೇಳ್ತಾರೆ ಗೊತ್ತಾ, ಯಾರೋ ಸಿಗರೇಟ್ ಹುರಿದು ಆ ಕಡೆ ಹಾಕಿರ್ಬೋದು. ತುಂಬ ಜನರು ಈ ನ್ಯೂಸಲ್ಲಿ ಮಾತಾಡ್ತಾಯಿದ್ರು, ಯಾರ್ದು ಕೈ ಚಳಕ ಆಗಿರ್ಬೋದು, ಯಾರು ಗೊತ್ತಿರೋರು ಮಾಡ್ತಾ ಇರ್ಬೋದು, ತುಂಬ ಜನ ಹೇಳ್ತಾಯಿದ್ರು. ಅದ್ರ ಬಗ್ಗೆ ಮಾತಾಡೋಣ, ತುಂಬ ಇದೆ ಮಾತಾಡೋಕ್ಕೆ. ಬಗ್ಗೆ ಒಂದು ಕಾಲ್ ಮಾಡೋಣ, ನೋಡೋಣ ಯಾವ ಥರ ಇದೆಯಾ ಅಂತ. ಒಬ್ರಿಗೆ ಕಾಲ್ ಮಾಡ್ತೇನೆ ನಾನು ಇವಾಗ, ಅದ್ರ ಬಗ್ಗೆ ಮಾತಾಡ್ತೇನೆ. ಅದು ಲಾಸ್ಟಿಗೆ ನಾನು ಮಾತಾಡ್ತಾ ಇರ್ತೀನಿ.